COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಇವತ್ತಿನಿಂದ ಅಂದ್ರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿನಿಂದ ಚಿತ್ರಮಂದಿರಗಳಲ್ಲಿ ದುಬಾರಿ ಟಿಕೆಟ್ ದರಕ್ಕೆ ರಾಜ್ಯ ಸರ್ಕಾರ ಕಡಿವಾಣ ಹಾಕಿದೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಹಾಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಇನ್ನೂರು ರೂಪಾಯಿ ಟಿಕೆಟ್ ದರವನ್ನ ದಾಟುವಂತಿಲ್ಲ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಇನ್ನೂರು ರೂಪಾಯಿ. ಹದಿನೆಂಟು ಪರ್ಸೆಂಟ್ ತೆರಿಗೆ ಸೇರಿ ಒಟ್ಟು ಇನ್ನೂರ ಮೂವತ್ತ ಆರು ರೂಪಾಯಿಯಷ್ಟೇ ಪ್ರೇಕ್ಷಕರಲ್ಲಿ ಟಿಕೆಟ್ ದರವನ್ನ ಕಲೆಕ್ಟ್ ಮಾಡಬೇಕು. ಅದನ್ನ ಮೀರಿ ಹೆಚ್ಚುವರಿ ಮೊತ್ತವನ್ನ ಪ್ರೇಕ್ಷಕರಿಂದ ಪಡೆಯುವಂತಿಲ್ಲ ಅಂತ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಬಹುನಿರೀಕ್ಷಿತ ಪರಭಾಷಾ ಸಿನಿಮಾಗಳು ರಾಜಧಾನಿ ಬೆಂಗಳೂರಿನಲ್ಲಿ ತೆರೆ ಕಂಡಾಗ ಅವರ ರಾಜ್ಯದಲ್ಲಿ ಈ ಸಿನಿಮಾಗೆ ಇರುವಂತ ಟಿಕೆಟ್ ದರಕ್ಕೂ ನಮ್ಮ ರಾಜ್ಯದಲ್ಲಿ ಇರುವಂತ ಟಿಕೆಟ್ ದರಕ್ಕೂ ಅಜಗಜಾಂತರ ವ್ಯತ್ಯಾಸ. ಅಲ್ಲಿ ಮಿನಿಮಮ್ ಅರವತ್ತು ರೂಪಾಯಿಗೂ ಟಿಕೆಟ್ ಸಿಗುತ್ತೆ, ನಮ್ಮಲ್ಲಿ ಮಿನಿಮಮ್ ಮುನ್ನೂರು ರೂಪಾಯಿಗೂ ಟಿಕೆಟ್ ಸಿಗಲ್ಲ. ಅಲ್ಲಿ ಮ್ಯಾಕ್ಸಿಮಮ್ ಟಿಕೆಟ್ ದರ ಇನ್ನೂರು ರೂಪಾಯಿ ಆಗಿರುತ್ತೆ, ನಮ್ಮಲ್ಲಿ ಎರಡು ಸಾವಿರ ರೂಪಾಯಿ ಆಗಿರುತ್ತೆ. ಅಲ್ಲಿ ಮ್ಯಾಕ್ಸಿಮಮ್ ಇನ್ನೂರು ರೂಪಾಯಿಯ ಟಿಕೆಟ್ ಏನಿದೆ, ಇಲ್ಲಿ ಮಿನಿಮಮ್ ಕೂಡ ಇನ್ನೂರು ರೂಪಾಯಿ ಟಿಕೆಟ್ ದರ ಇರಲ್ಲ. ಸಾಮಾನ್ಯ ಚಿತ್ರಮಂದಿರಗಳಲ್ಲೂ ನಮ್ಮಲ್ಲಿ ಮುನ್ನೂರು ರೂಪಾಯಿಂದಲೇ ಟಿಕೆಟ್ ಆರಂಭವಾಗುತ್ತೆ. ಅರ್ಲಿ ಮಾರ್ನಿಂಗ್ ಶೋ ಸಾಮಾನ್ಯ ಚಿತ್ರಮಂದಿರದಲ್ಲಿ ನಮ್ಮಲ್ಲಿ ಆರ್ನೂರು, ಎಂಟುನೂರು, ಎರಡು ಸಾವಿರದವರೆಗೂ ಇರುತ್ತೆ. ಹೀಗೆ ಕಾರಣಗಳು ಹೇಳೋದಕ್ಕೆ ಹೋದ್ರೆ ಸಿಕ್ಕಾಪಟ್ಟೆ ಇದೆ. ರಾಜಧಾನಿ ಬೆಂಗಳೂರು ಹಾಗೆ ಕರ್ನಾಟಕ ರಾಜ್ಯಾದ್ಯಂತ ಪ್ರೇಕ್ಷಕರಿಂದ ಹಗಲು ದರೋಡೆ ಮಾಡಲಾಗ್ತಾ ಇದೆ. ಇವೆಲ್ಲವನ್ನ ಗಮನಿಸಿದಂತ ರಾಜ್ಯ ಸರ್ಕಾರ ಮ್ಯಾಕ್ಸಿಮಮ್ ಟಿಕೆಟ್ ದರ ಇನ್ನೂರು ರೂಪಾಯಿ ಅಂತ ನಿಗದಿ ಮಾಡಿದೆ. ಎರಡು ತಿಂಗಳ ಹಿಂದೆ ಅಷ್ಟೇ ರಾಜ್ಯ ಸರ್ಕಾರ ಕರಡು ಅಧಿಸೂಚನೆಯನ್ನು ಹೊರಡಿಸಿತ್ತು. ಈ ಪ್ರಸ್ತಾವನೆಯ ವಿರುದ್ಧ ಸಾರ್ವಜನಿಕರು ಹದಿನೈದು ದಿನಗಳಲ್ಲಿ ಆಕ್ಷೇಪ ಮತ್ತು ಸಲಹೆಯನ್ನ ಗೃಹ ಇಲಾಖೆಗೆ ಸಲ್ಲಿಸಬಹುದು ಅಂತ. ಈ ಬಗ್ಗೆ ಒಂದಿಷ್ಟು ಮಂದಿ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿದ್ರು. ಇನ್ನು ಸಿದ್ದರಾಮಯ್ಯ ಅವರು ಈ ಹಿಂದೆ ಮುಖ್ಯಮಂತ್ರಿಯಾದಾಗ ಈ ವಿಚಾರವಾಗಿ ಮಾತನಾಡಿದ್ರು, ಆದ್ರೆ ಅದು ಸಾಧ್ಯವಾಗಿರಲಿಲ್ಲ. ಆದರೆ ಈ ಬಾರಿ ಇದು ಸಾಧ್ಯವಾಗಿದೆ. ಒಂದಿಷ್ಟು ಮಂದಿಗೆ ಡೌಟ್ ಬರ್ಬೋದು, ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಗೋಲ್ಡ್ ಕ್ಲಾಸ್ ವ್ಯವಸ್ಥೆ ಇದೆ, ಫೋರ್ ಡಿ ಎಕ್ಸ್ ಇದೆ, ಇಲ್ಲೆಲ್ಲಿ ಯಾವ ರೀತಿ ಅಂತ. ಅಂತಹ ಚಿತ್ರಮಂದಿರಗಳಿಗೆ ಇದು ಅನ್ವಯ ಆಗೋದಿಲ್ಲ. ಸಾಮಾನ್ಯ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳ Recliner ಸೀಟ್ಗಳಿಗೂ ಇದು ಅನ್ವಯ ಆಗೋದಿಲ್ಲ. ಸಾಮಾನ್ಯ ಚಿತ್ರಮಂದಿರಗಳಲ್ಲಿ ಏನು ಹಗಲು ದರೋಡೆ ಮಾಡಲಾಗ್ತಾ ಇದೆಯೋ ಇವೆಲ್ಲದಕ್ಕೆ ಕಡಿವಾಣ ಹಾಕಲಾಗಿದೆ. ಈಗಾಗಲೇ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡಿನಲ್ಲಿ ಸಿನಿಮಾ ಟಿಕೆಟ್ ವಿಚಾರವಾಗಿ ಕಟ್ಟುನಿಟ್ಟಿನ ನಿಯಮಗಳಿವೆ. ತಮಿಳುನಾಡಿನ ಚಿತ್ರಮಂದಿರಗಳಲ್ಲಂತೂ ಇನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಟಿಕೆಟ್ ದರ. ಆದರೆ ಕರ್ನಾಟಕದಲ್ಲಿ ಮಾತ್ರ ಬೇಕಾಬಿಟ್ಟಿ ಟಿಕೆಟ್ ದರ. ಈ ವಾರ ಒಂದು ಸಿನಿಮಾಗೆ ಚಿತ್ರಮಂದಿರಕ್ಕೆ ಹೋದ್ರೆ ನೂರೈವತ್ತು ರೂಪಾಯಿ, ಮುಂದಿನ ವಾರ ಹೋದ್ರೆ ಅದು ಇನ್ನೂರು ರೂಪಾಯಿ, ನೆಕ್ಸ್ಟ್ ವಾರ ಹೋದ್ರೆ ಅದು ನೂರ ಇಪ್ಪತ್ತು ರೂಪಾಯಿ ಆಗಿರುತ್ತೆ, ಅದ್ರ ನೆಕ್ಸ್ಟ್ ವಾರ ಹೋದ್ರೆ ನಾಲ್ನೂರು ರೂಪಾಯಿ ಆಗಿರುತ್ತೆ. ಹೇಳುವರಿಲ್ಲ, ಕೇಳುವವರಿಲ್ಲ. ಹಗಲು ದರೋಡೆ. ಪ್ರೇಕ್ಷಕ ಮಾತ್ರ ಜೇಬಿನಲ್ಲಿ ಕಂತೆ ಕಂತೆ ದುಡ್ಡು ಇಟ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂತಂದ್ರೆ ಅವನಿಗೇನು ಗೊತ್ತಿರಲ್ಲ ಎಷ್ಟು ಟಿಕೆಟ್ ದರ ಇರುತ್ತೆ ಅಂತ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಂತೂ ಹೇಳತೀರದಾಗಿದೆ. ದಿನಕ್ಕೊಂದು ಟಿಕೆಟ್ ದರ. ಸಾಮಾನ್ಯ ಆಡಿಟೋರಿಯಮಲ್ಲೂ ಕೂಡ ಬೇಕಾಬಿಟ್ಟಿ ಟಿಕೆಟು, ಮನಸ್ಸಿಗೆ ಬಂದಂತೆ ಟಿಕೆಟು. ಇನ್ನು ಪರಭಾಷಾ ಸ್ಟಾರ್ ನಟರ ಸಿನಿಮಾಗಳು ಬಂದ್ರಂತೂ ಕೇಳೋದೇ ಬೇಡ. ನಮ್ಮ ಕನ್ನಡದ ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆದಾಗಲೂ ಕೂಡ ಈ ಮಟ್ಟದಲ್ಲಿ ಟಿಕೆಟ್ ದರ ಇರಲ್ಲ. ಆ ಮಟ್ಟದ ಟಿಕೆಟ್ ದರ ಪರಭಾಷಾ ಸ್ಟಾರ್ ನಟರ ಸಿನಿಮಾಗಳು ತೆರೆ ಕಂಡಾಗ ರಾಜಧಾನಿ ಬೆಂಗಳೂರಿನಲ್ಲಿ ಇದೆ. ಇವೆಲ್ಲದಕ್ಕೆ ಇದೀಗ ಸಿದ್ದರಾಮಯ್ಯನವರು ಕಡಿವಾಣ ಹಾಕಿದ್ದಾರೆ. ಯಾವಾಗದಿಂದ ಈ ಆದೇಶ ಪಾಲನೆಯಾಗುತ್ತೆ ಅಂತ ಕೇಳಿದ್ರೆ, ಸರ್ಕಾರದ ಆದೇಶ ಪ್ರತಿ ಚಿತ್ರಮಂದಿರದವರಿಗೆ ತಲುಪಿದ ಕೂಡಲೇ ಈ ಆದೇಶವನ್ನ ಅವರು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗತ್ತೆ. ಯಾರು ಕೂಡ ಇನ್ನೂರು ರೂಪಾಯಿಯನ್ನ ದಾಟುವಂತಿಲ್ಲ. ಅದೇನೇ ಇರಲಿ, ಈ ಮೂಲಕ ಆದರೂ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನ ವೀಕ್ಷಿಸ್ತಾರಾ ಕಾದು ನೋಡಬೇಕು. ನಮಸ್ಕಾರ. ನಿಮಗೆ ಚಿತ್ರಮಂದಿರಗಳ ಬಗ್ಗೆ ತಿಳ್ಕೋಬೇಕು ಅನ್ನುವ ಆಸಕ್ತಿ ಇದೆಯಾ? ಹಾಗಾದ್ರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಕೋಸ್ಟಲ್ ನೆಟ್ವರ್ಕ್ ನೈನ್ ಜೀರೋ ಅಂತ ಟೈಪ್ ಮಾಡಿ. ಅವಾಗ ಒಂದು ಪೇಜ್ ಬರುತ್ತೆ. ಪೇಜ್ ಅನ್ನ ಫಾಲೋ ಮಾಡಿ. ಕೇವಲ ನಮ್ಮ ಕರ್ನಾಟಕ ಮಾತ್ರವಲ್ಲ, ದೇಶ ವಿದೇಶಗಳಲ್ಲಿ ಇರುವಂತಹ ಈ ಹಿಂದೆ ಇದ್ದಂತಹ ಚಿತ್ರಮಂದಿರಗಳ ಫೋಟೋ ಮಾಹಿತಿ ನಿಮಗೆ ಲಭ್ಯವಾಗುತ್ತೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯೂಟ್ಯೂಬ್ನಲ್ಲೂ ಕೂಡ ಚಿತ್ರಮಂದಿರಗಳ ಬಗ್ಗೆ ಪೋಸ್ಟ್ ಅನ್ನ ಹಾಕಲಾಗಿದೆ. ಇದನ್ನು ಕೂಡ ನೀವು ಕ್ವಿಕ್ ಆಗಿ ನೋಡ್ಬೋದು. ನಮಸ್ಕಾರ.